ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ. ಕನಸಿನಲ್ಲೂ ಕನ್ನಡದ ಜನರಿಂದ ದೂರವಿರಲಾರೆ, ಚಿನ್ನದ ನಾಡನ್ನು ಅಗಲಿ ಎಂದಿಗೂ ನಾನಿರಲಾರೆ. ಹೊಯ್ ಆಮಕು ಹುಮಕು ವಾಹುಮಕು ಹುಮಕು ವಾಹುಮಕು ಹುಮಕು ವಾಹುಮಕು ಆ.
ಆಹಾ ಆಹಾ ಆ ನಗು ನಗುತ್ತಾ ನಲಿ ನಲಿ ಎಲ್ಲ ದೇವನ ಕಲೆಯೆಂದೇ ನೀ ತಿಳಿ, ಅದರಿಂದ ನೀ ಕಲಿ. ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ. ಜಗವಿದು ಜಾಣ ಚೆಲುವಿನ ತಾಣ, ಎಲ್ಲೆಲ್ಲೂ ರಸದೌತಣ, ನಿನಗೆಲ್ಲೆಲ್ಲೂ ರಸದೌತಣ. ಲತೆಗಳು ಕುಣಿದಾಗ ಹೂಗಳು ಬಿರಿದಾಗ, ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ. ತಾಯಿ ಒಡಲಿನ ಕುಡಿಯಾಗಿ ಜೀವನ, ತಾಯಿ ಒಡಲಿನ ಕುಡಿಯಾಗಿ ಜೀವನ. ಮೂಡಿ ಬಂದು ಚೇತನ ತಾಳಲೆಂದು ಅನುದಿನ, ಮೂಡಿ ಬಂದು ಚೇತನ ತಾಳಲೆಂದು ಅನುದಿನ. ಅವಳೆದೆ ಅನುರಾಗ ಕುಡಿಯುತ ಬೆಳೆದಾಗ, ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ. ಗೆಳೆಯರ ಜೊತೆಯಲ್ಲಿ ಕುಣಿ ಕುಣಿದು ಬೆಳೆಯುವ ಸೊಗಸಿನ ಕಾಲವದು, ಗೆಳೆಯರ ಜೊತೆಯಲ್ಲಿ ಕುಣಿ ಕುಣಿದು ಬೆಳೆಯುವ ಸೊಗಸಿನ ಕಾಲವದು. ಮುಂದೆ ಯೌವನ ಮದುವೆ ಬಂಧನ, ಎಲ್ಲೆಲ್ಲೂ ಹೊಸ ಜೀವನ, ಅಹ ಎಲ್ಲೆಲ್ಲೂ ಹೊಸ ಜೀವನ. ಜೊತೆಯದು ದೊರೆತಾಗ ಜೊತೆಯದು ದೊರೆತಾಗ ಮೈಮನ ಮರೆತಾಗ, ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ.
ಏರುಪೇರಿನ ಗತಿಯಲ್ಲಿ ಜೀವನ, ಏರು ಪೇರಿನ ಗತಿಯಲ್ಲಿ ಜೀವನ, ಸಾಗಿ ಮಾಗಿ ಹಿರಿತನ ತಂದೆ ತೈಯ ಮುದಿತನ, ಸಾಗಿ ಮಾಗಿ ಹಿರಿತನ ತಂದೆ ತೈಯ ಮುದಿತನ, ಅದರೊಳು ಹೊಸದಾದ ರುಚಿಯಿದೆ ಸವಿಮೋದ, ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ.
ನಮ್ಮ ಪಿ ಬಿ ಅವರ ಮಕ್ಕ ಮಕ್ಕಳು ಸಿಕ್ಕರಲ್ಲ ಜೊತೆಗೆ, ಅದಕ್ಕಿಂತ ಖುಷಿ ಬೇಕಾ ನಮಗೆ? ಎಂತ ಅದ್ಭುತ ಗಾಯಕನ ಮಗನ ಜೊತೆ ನಾವು ಕೂತ್ಕೊಂಡು ಈ ಸುವರ್ಣ ಕನ್ನಡಿಗ ಪ್ರಶಸ್ತಿ ಸ್ವೀಕಾರ ಮಾಡಿದ್ದು ತುಂಬಾ ಸಂತೋಷ ತಂದಿದೆ.
ಕನ್ನಡದ ಅಷ್ಟೇಕೆ ಭಾರತ ದೇಶದ ಬೇರೆ ಬೇರೆ ಭಾಷೆಗಳ ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಚಿತ್ರಗೀತೆಗಳನ್ನ ಹಾಡುವಂತಹ ಪ್ರತಿವಾದಿ ಭಯಂಕರ ಪಿ ಬಿ ಶ್ರೀನಿವಾಸ್ ಅವರ ಸವಿನೆನಪಿನ ಪ್ರತಿಷ್ಠಾನ, ಆ ಅದೇ ಅಡಿಯಲ್ಲಿ ಅರಿವು ಸೇವಾ ಟ್ರಸ್ಟ್ನ ಅಡಿಯಲ್ಲಿ ಇವತ್ತು ಪಿ ಬಿ ಶ್ರೀನಿವಾಸ್ ಹಾಡುಗಳ ನೆನಪು, ಅವರ ಮಗ ಫಣೀಂದರ್ ಅವರ ಜೊತೆ ಒಂದು ಸಾಂಗತ್ಯ.
ಸಭಾ ಸರಸ್ವತಿಗೆ ನಮಸ್ಕಾರ. ನಾನು ಹೆಚ್ಚು ಮಾತನಾಡಬೇಕು, ಆಲ್ರೆಡಿ ಲೇಟ್ ಆಗಿದೆ. ಬಟ್ ಈ ಈ ಟೋಪಿ ಅದಕ್ಕೆ ಒಂದು ಫ್ಲ್ಯಾಶ್ ಬ್ಯಾಕ್ ಸ್ಟೋರಿ ಇದೆ. I thought I share that with you. ನಮ್ಮ ತಂದೆಯವರಿಗೂ ರಾಜ್ಕುಮಾರ್ ರಾಜ್ಕುಮಾರ್ ಅವರಿಗೂ when my father was seventy one years old, ಅವರಿಬ್ಬರಿಗೂ ಈ ಟೋಪಿ ಹಾಕಿ ಈಗಿಂದ ನೀವು ಇದು ಇಟ್ಕೊಳ್ಬೇಕು ಅಂತ ಮೈಸೂರಿನಲ್ಲಿ ಆಜ್ಞೆ ಅವಾಗ ಅವರು ವೀರಾಭಿಮಾನಿಗಳೆಲ್ಲ ಕೊಟ್ಟರು. ಸೊ ನನ್ನ ತಂದೆಯವರು from seventy one years to eighty three years, that is twelve years ಅವರು ಇದು ಇಟ್ಕೊಂಡಿದ್ರು. ಈಗ ನನಗೆ ಸೆವೆಂಟಿ ಒನ್ ಇಯರ್ಸ್. ಒಂದು ಇಲ್ಲಿ ಯದುಗಿರಿ ಯತಿರಾಜ ಮಠ ಅಂತ ಇದೆ, ಅಲ್ಲಿ ಅವರು ಸ್ವಾಮೀಜಿ, ನಾನು ನನಗೆ ನೀವು ರಾಮಾನುಜ ಆ್ಯಂಡ್ ಟೆಂಪಲ್ ಮ್ಯಾನೇಜ್ಮೆಂಟ್ ಅದರ ಬಗ್ಗೆ ಒಂದು ಪಿ ಎಚ್ ಡಿ ಮಾಡಿ ಒಂದು ಪ್ರೆಸೆಂಟೇಷನ್ ಮಾಡಿ ಅಂತ ಅವರು ಡೈರೆಕ್ಷನ್ ಕೊಟ್ಟರು. ನಾನು ಹೇಳಿದೆ ನಮಗೆ ಅಷ್ಟು ರಾಮಾನುಜ ಗೊತ್ತಿಲ್ಲ, ಟೆಂಪಲ್ ಮ್ಯಾನೇಜ್ಮೆಂಟ್ ಕಂಪ್ಲೀಟ್ಲಿ ಗೊತ್ತಿಲ್ಲ ಅಂತ ಹೇಳಿದೆ. ಇಲ್ಲೆಲ್ಲ ನೀವು ಮಾಡ್ತೀರಾ, ತ್ರೀ ಡೇಸ್ ಟೈಮ್ ಕೊಟ್ಟರು ನಮಗೆ. ಸೊ ತ್ರೀ ಡೇಸ್ನಲ್ಲಿ ಅಷ್ಟು ನಾವು ಮೆಟೀರಿಯಲ್ ಸ್ಟಡಿ ಮಾಡ್ಬೋದಂತ ಅದೆಲ್ಲ ಇಟ್ಕೊಂಡು ಒಂದು fifty seven slides PowerPoint presentation with my father's first ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿಜ್ಞಾನ ಹಯಗ್ರೀವ ಉಪಾಸ್ಮಹೇ ಅಂತ ಹಯಗ್ರೀವ ಉಪವಾಸ ಮಾಡ್ತೀವಿ ನಾವು. ನಮ್ಮ ಪರಂಪರೆಯಲ್ಲಿ ಹಯಗ್ರೀವ ಇದ್ದಾರೆ. ಸೊ ಅದು ಇಟ್ಕೊಂಡು ಫ್ರಂಟು ನಾನು ಅದು ಪ್ರೆಸೆಂಟೇಷನ್ ಮಾಡಿದೆ. ಅವರದು ನೋಡಿಬಿಟ್ಟು ನೀವು ಇದು ಪಿ ಎಚ್ ಡಿ ಮೆಟೀರಿಯಲು, ನೀವು ಪಿ ಎಚ್ ಡಿ ಮಾಡಿ ಅಂತ ಹೇಳಿದರು. ಸರಿ, ನಾನು ಪಿ ಎಚ್ ಡಿ ಕಂಪ್ಲೀಟ್ ಮಾಡಿ ಅವ್ರ ಹತ್ರ ಹೇಳಿದೆ, ಸರ್ ಈಗ ಅದು ಆಯ್ತು ಅಂತ. ಸೊ ಬನ್ನಿ ಅಂತ ಇಟ್ಕೊಂಡು ಇದೇ ಟೋಪಿ ಇದೇ ಕಂಡು ಅವರು ಬ್ಲೆಸ್ ಮಾಡಿ ಈಗ ನೀವು ಇಟ್ಕೊಳ್ಳಿ ಇದೆ ಅಂತ ಅವ್ರು ಹೇಳಿದರು. ಇಲ್ಲದ್ರೆ ನಾನು ಅವ್ರನ್ನ ನಮ್ಮ ತಂದೆಯವ್ರನ್ನ ಇಮಿಟೇಟ್ ಮಾಡುವಂತ ಇಲ್ಲ ನನ್ನ ಉದ್ದೇಶ. ಬಟ್ ಇದು it is divine coincidence. ಎಲ್ಲರೂ ಅದ್ರ ಜೊತೆಗೆ ಮಾತನಾಡಿದ್ದಾರೆ, ಎಲ್ಲರೂ ಅದೇ ಥರ ಇದ್ದಾರೆ. ಆ ಫೀಲಿಂಗೇ ನನಗೆ ಸಾಕು. That it self ನನ್ನ ಜನ್ಮ ಕಂಪ್ಲೀಟ್ ಸಾಫಲ್ಯವಾಗಿದೆ. ಇಷ್ಟು ಪ್ರೀತಿಯಲ್ಲಿ ಇವರು, I must thank ಅವರಲ್ಲಿ ನಮ್ಮ ಶಂಕರ್, ಇವರಿಲ್ಲದ್ರೆ ನಾನು ಇಲ್ಲಿ ಇಲ್ಲ. ಇವರು ಸಡನ್ ಆಗಿ ನಿನ್ನೆ ಫೋನ್ ಮಾಡಿ, ಸರ್ ನೀವು ಬೆಂಗಳೂರಿನಲ್ಲಿ ಇದ್ದೀರಾ, ನೀವು ಬನ್ನಿ ಇಲ್ಲಿಗೆ ಅಂತ. ಸರಿ ಬಂದ್ಬಿಡ್ತೀನಿ ಅಂತ. Because of his invitation I am truly honoured to be present with all this ವೀರಾಭಿಮಾನಿಗಳು. ನನಗೆ ಈ ಒಂದು ಅವಕಾಶ ಕೊಟ್ಟರ ಅವರಿಗೆ ನಿಮ್ಮೆಲ್ಲರಿಗೂ thank you very much. ಕೋಟೆ ಸ್ವಾಮಿ ಚೆಲುವರಾಯನ ಬಿಜಿಯೂರೆ ಬೇಲೂರ ಚೆನ್ನ ಕೇಶವನ ಉಡುಪಿಯಲ್ಲಿ ವಾಸಿರುವ ಶ್ರೀಕೃಷ್ಣನ ಶ್ರೀರಂಗಪಟ್ಟಣದ ಮಲಗಿದವನ ತೂಗುವೆ ರಂಗನ ತೂಗುವೆ ಕೃಷ್ಣನ ತೂಗೆ ಜೋ ಜೋ ಹಾಡು ತೂಗುವೆ ರಂಗನ ತೂಗುವೆ ಕೃಷ್ಣನ ತೂಗೆ ಜೋ ಜೋ ಹಾಡುವೆ. Thank you.
ನಿಮ್ಮ ಪಾಂಡಿತ್ಯಕ್ಕೆ, ಪ್ರತಿಭೆಗೆ ನಾವು ಸಭಾ ಸಭೆಯಲ್ಲಿರೋರು ಎಲ್ಲರೂ ತಲೆ ತೂಗಿದ್ದೇವೆ ಸರ್. ಧನ್ಯವಾದಗಳು ಸರ್ ತಮಗೆ. Thank you sir. ನಾವು ನಿಮ್ಮ ಪಡೆ small honouring from on behalf of our organization and audience. Very thanks to you sir. Thank you for your few words. ಈಗ ಅಭಿಮಾನದಿಂದ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾಗಿ ನಮ್ಮ ಎಲ್ಲ ಅತಿಥಿ ಗಣ್ಯರು ಗೌರವ ಸಮರ್ಪಣೆಯನ್ನ ಮಾಡ್ತಾ ಇದ್ದಾರೆ ಪಿ ಬಿ ಶ್ರೀನಿವಾಸ್ ಅವರ ಸುಪುತ್ರ ಫಣೀಂದರ್ ಅವರಿಗೆ.
ಕನ್ನಡ ನಾಡಿನ ವೀರರಮಣಿಯ, ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ಕನ್ನಡ ನಾಡಿನ ವೀರರಮಣಿಯ, ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ಚಿತ್ರದುರ್ಗದ ಕಲ್ಲಿನ ಕೋಟೆ, ಸಿಡಿಲಿಗೂ ಬೆಚ್ಚದ ಉಕ್ಕಿನ ಕೋಟೆ. ಚಿತ್ರದುರ್ಗದ ಕಲ್ಲಿನ ಕೋಟೆ, ಸಿಡಿಲಿಗೂ ಬೆಚ್ಚದ ಉಕ್ಕಿನ ಕೋಟೆ. ಮದಿಸಿದ ಕರಿಯ ಮದವಡಗಿಸಿದ ಮದಕರಿ ನಾಯಕರಾಳಿದ ಕೋಟೆ. ಪುಣ್ಯ ಭೂಮಿಯು ಈ ಬೀಡು, ಸಿದ್ಧರು ಹರಸಿದ ಸಿರಿನಾಡು. ಕನ್ನಡ ನಾಡಿನ ವೀರರಮಣಿಯ, ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ವೀರ ಮದಕರಿ ಆಳುತ್ತಲಿರಲು, ಹೈದರಾಲಿಯು ಯುದ್ಧಕ್ಕೆ ಬರಲು, ಕೋಟೆ ಜನಗಳ ರಕ್ಷಿಸುತ್ತಿರಲು, ಸತತ ದಾಳಿಯು ವ್ಯರ್ಥವಾಗಲು, ವೈರಿ ಚಿಂತೆಯಲ್ಲಿ ಬಸವಳಿದ, ದಾರಿ ಕಾಣದೆ ಮಂಕಾದ. ಕನ್ನಡ ನಾಡಿನ ವೀರರಮಣಿಯ, ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ಗೂಢಚಾರರು ಅಲೆದು ಬಂದರು, ಹೈದರಾಲಿಗೆ ವಿಷಯ ತಂದರು. ಚಿತ್ರದುರ್ಗದ ಕೋಟೆಯಲ್ಲಿ ವಾಯುವ್ಯ ದಿಕ್ಕಿನಡೆ ನೋಡು ಎಂದರು. ಕಳ್ಳಗಂಡಿಯ ತೋರಿದರು, ಲಗ್ಗೆ ಹತ್ತಲು ಹೇಳಿದರು. ಕನ್ನಡ ನಾಡಿನ ವೀರರಮಣಿಯ, ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ಸುತ್ತಮುತ್ತಲೂ ಕಪ್ಪು ಕತ್ತಲೆ ಮುತ್ತಿರಲು, ವೀರ ಕಾವಲುಗಾರ ಭೋಜನಕ್ಕೆ ನಡೆದಿರಲು, ಸಿಹಿ ನೀರು ತರಲೆಂದು ಅವನ ಸತಿ ಬಂದಿರಲು, ಕಳ್ಳಗಂಡಿಯ ಹಿಂದೆ ಪಿಸುಮಾತು ಕೇಳಿದಳು, ಆಲಿಸಿದಳು, ಇಣುಕಿದಳು. ವೈರಿಪಡೆ ಕೋಟೆಯತ್ತ ಬರುವುದನ್ನು ಕಂಡಳು. ಕೈಗೆ ಸಿಕ್ಕಿದ ಒನಕೆ ಹಿಡಿದಳು, ವೀರಗಚ್ಚೆಯ ಹಾಕಿ ನಿಂದಳು. ದುರ್ಗಿಯನ್ನು ಮನದಲ್ಲಿ ನೆನೆದಳು, ಕಾಳಿಯಂತೆ ಬಲಿಗಾಗಿ ಕಾದಳು. ಯಾರವಳು ಯಾರವಳು ವೀರವನಿತೆ ಓಬವ್ವ, ದುರ್ಗವು ಮರೆಯದ ಓಬವ್ವ. ಕನ್ನಡ ನಾಡಿನ ವೀರರಮಣಿಯ, ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ.
ತೆವಳುತ್ತ ಒಳಗೆ ಬರುತ್ತಿರ ವೈರಿ, ಒನಕೆಯ ಬೀಸಿ ಕೊಂದಳು ನಾರಿ. ಸತ್ತವನನ್ನು ಎಳೆದು ಹಾಕುತ್ತಾ ಮತ್ತೆ ನಿಂತಳು ಹಲ್ಲು ಮಸೆಯುತ್ತಾ. ವೈರಿ ರುಂಡ ಚೆಂಡಾಡಿದಳು, ರಕುತದ ಕೋಡಿ ಹರಿಸಿದಳು. ಕನ್ನಡ ನಾಡಿನ ವೀರ ರಮಣಿಯ, ಗಂಡು ಭೂಮಿಯ ವೀರ ನಾರಿಯ ಚರಿತೆಯ ನಾನು ಹಾಡುವೆ. ಸತಿಯ ಹುಡುಕುತ್ತಾ ಕಾವಲಿನವನು ಗುಪ್ತ ದ್ವಾರದೆ ಬಳಿಗೆ ಬಂದನು. ಸತಿಯ ಹುಡುಕುತ್ತಾ ಕಾವಲಿನವನು ಗುಪ್ತ ದ್ವಾರದ ಬಳಿಗೆ ಬಂದನು. ಮಾತು ಬಾರದೆ ಬೆಚ್ಚಿ ನಿಂತನು, ಹೆಣದ ರಾಶಿಯ ಬಳಿಯ ಕಂಡನು. ರಣಚಂಡಿಯ ಅವತಾರವನು ಕೋಟೆ ಸಲಹಿದ ತಾಯಿಯನು. ಕನ್ನಡ ನಾಡಿನ ವೀರ ರಮಣಿಯ, ಗಂಡು ಭೂಮಿಯ ವೀರ ನಾರಿಯ ಚರಿತೆಯ ನಾನು ಹಾಡುವೆ. ರಣಕಹಳೆಯನು ಊದುತ್ತಲಿರಲು, ಸಾಗರದಂತೆ ಸೈನ್ಯ ನುಗ್ಗಲು, ವೈರಿ ಪಡೆಯು ನಿಶೇಷವಾಗಲು, ಕಾಳಗದಲ್ಲಿ ಜಯವನು ತರಲು ಅಮರಳಾದಳು ಓಬವ್ವ ಚಿತ್ರದುರ್ಗದ ಓಬವ್ವ. ಕನ್ನಡ ನಾಡಿನ ವೀರ ರಮಣಿಯ, ಗಂಡು ಭೂಮಿಯ ವೀರ ನಾರಿಯ ಚರಿತೆಯ ನಾನು ಹಾಡುವೆ.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲಿ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್ ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಆ.